ನಾನು ರವೀಂದ್ರ ರೇಷ್ಮೆ ಸರ್ ಹಾಗೆ ಇಟ್ನಾಳ್ ಸರ್ ಪ್ರಶ್ನೆ ಕೇಳ್ಕೊಂಡು ಉಳಿದವ್ರಿಗೆ ಮತ್ತೆ ವಾಪಸ್ ಬರ್ತೀನಿ. ರವೀಂದ್ರ ರೇಷ್ಮೆ ಸರ್, dk shivakumar ಅವರ ನಡವಳಿಕೆಯಲ್ಲೂ ಕೂಡ ಬದಲಾವಣೆಗಳು ಕಾಣೋಕ್ ಸಿಗ್ತಿದ್ಯಾ ಅಂತ ಹೇಳಿ, ಪಕ್ಷನಿಷ್ಠೆ ಪಕ್ಷನಿಷ್ಠೆ ಅಂತಿದ್ದವರು, ಹೈಕಮಾಂಡ್ಗೆ ಯಾವತ್ತೂ ಕೂಡ ತಿರುಗಿ ಉತ್ತರ ಕೊಡದೇ ಇದ್ದವರು, ಇವತ್ತು ಅವ್ರ ಬಣದ ಶಾಸಕರು ದೆಹಲಿಗೆ ಹೋಗ್ತಿದ್ದಾರೆ ಅಂತಂದ್ರೆ ಏನ್ ಸಂದೇಶ ಇದು ಅಂತ?
ಈ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಬಂದಾಗ ಕೇವಲ ಜಾತಿಗಳ ಪ್ರಶ್ನೆ ಅಲ್ಲ. ಯಾಕಂದ್ರೆ ನಮ್ಗೆ ಮುಖ್ಯಮಂತ್ರಿ ಆಗೋರು ನಮ್ಗೆಲ್ರಿಗೂ ಮುಖ್ಯಮಂತ್ರಿ, ವಿರೋಧ ಪಕ್ಷಕ್ಕೂ ಅವರೇ ಮುಖ್ಯಮಂತ್ರಿ ಆಗ್ತಾರೆ.
ಹ್ಮ್
ಇಲ್ಲಿ ಯೋಗ್ಯತೆ, ಅರ್ಹತೆ ಮತ್ತು ಔಚಿತ್ಯತೆ ಮೂರು ಪ್ರಶ್ನೆ ಬಂದಾಗ ಖಂಡಿತವಾಗೂ dk shivakumar ಸಮಬಲದ ಪ್ರತಿಸ್ಪರ್ಧಿಯಾಗಿ siddaramaiah ಎದುರು ನಿಂತಿದ್ದಾರೆ. And he represent a different generation. ಒಂದು ತಲೆಮಾರಿನ ಬದಲಾವಣೆ ಕೂಡ ಆಗ್ಲಿ ಅಂತ ಕರ್ನಾಟಕ ಜನ ಬಯಸ್ತಿರ್ಬೋದು.
ಹ್ಮ್
ಸಿದ್ದರಾಮಯ್ಯನವರ ಈ 2.5 ವರ್ಷದ ಅವಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಥಗಿತತೆ, ಜಡತ್ವ ಕಾಣಿಸ್ತಾ ಇದೆ. ಹಿಂದಿನ ಸಿದ್ದರಾಮಯ್ಯನವರೆಲ್ಲ ಮೊದಲು 5 ವರ್ಷದಲ್ಲಿದ್ದ ಆ ಡೈನಮಿಸಮ್, ಆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಒಂದು ಹೊಸತನ ಬಯಸ್ತಾ ಇದ್ದಾರೆ ಜನ.
ಹ್ಮ್
ಆಮೇಲೆ ಇವರು ಕೂಡ ಇದುವರೆಗೂ ಕಾಂಗ್ರೆಸ್ನವರು ನಗರವಾಸಿ ಮಧ್ಯಮ ವರ್ಗದವರು ಅಂದ್ರೆ ಮೂಗ್ ಮುರಿತಾ ಇದ್ರು, ಅವರೆಲ್ಲ JDS voters ಇಲ್ಲ ಬಿಜೆಪಿ ಓಟ್ ಹಾಕ್ಬಿಡ್ತಾರೆ ಅಂತ.
ಹ್ಮ್
Is trying to break the trend. ಈಗ ಅವರು ಬೆಂಗಳೂರು ವಾಕನ್ ಶುರು ಮಾಡಿಬಿಟ್ರು. ಬೆಂಗಳೂರು ವಿವಿಧ ಪ್ರದೇಶಗಳ ವಿವಿಧ ಹಿನ್ನೆಲೆಯ ಮಧ್ಯಮ ವರ್ಗದವ್ರ ಜೊತೆಗೆ ಅವರು ಸಂವಾದ ಮಾಡ್ತಾ ಇದ್ದಾರೆ, ಅವ್ರು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಸೆಳೀತಾ ಇದ್ದಾರೆ.
ಹ್ಮ್
ಒಂದು ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಕಾವೇರಿ ಆರತಿ ಅಂತ ಕಾರ್ಯಕ್ರಮ ಮಾಡ್ಬಿಟ್ರು.
ಹ್ಮ್
ಒಂದು 10,000 ಜನ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಅವರೆಲ್ಲ ಬಿಜೆಪಿ ವೋಟರ್ಸೇ.
ಹ್ಮ್
ಅವತ್ತು ಬಿಜೆಪಿ ಶಾಸಕರೆಲ್ಲ, ಯಾಕೆ ಬಿಜೆಪಿ ಶಾಸಕರಿರೋ ಮಲ್ಲೇಶ್ವರಂ ಏರಿಯಾದಲ್ಲಿ ಅವ್ರು ಮಾಡಿದ್ದು, ಗಾಬರಿ ಆಗೋ ರೀತಿಯಲ್ಲಿ ಏನಪ್ಪ ನಮ್ದು ಹೈಜಾಕ್ ಮಾಡ್ತಾರೆ ವೋಟ್ ಬ್ಯಾಂಕ್ ಅನ್ನೋ ರೀತಿಯಲ್ಲಿ.
ಹೌದು ಹೌದು. ಹ್ಮ್
ಸೊ ಅವರು ಕೂಡ ಆಮೇಲೆ ಮೊದಲಿನ ಒರಟತನ, ಆ ದಾದಾಗಿರಿ ಶೈಲಿ ಹೊರಟೋಗ್ಬಿಟ್ಟಿದೆ. ಈಗ ಒಬ್ಬ ಫಿಲಾಸಫರ್ ತರ ಅವ್ರು ಮೊದಲೇ ದಿವಸ ಹಂಗೆ ಮಾತಾಡೋಕೆ ಶುರು ಮಾಡ್ಬಿಟ್ರು.
ಹ್ಮ್
ಭಕ್ತಿ ಇದ್ದಲ್ಲಿ ಭಗವಂತ, ಪ್ರಯತ್ನ ಇದ್ದಲ್ಲಿ ಪ್ರತಿಫಲ, ಅದು ಬಿಟ್ಟರು ಕೊನೆಗೆ ಪ್ರಯತ್ನ ಫೇಲ್ ಆಗ್ಬೋದು, ಪ್ರಾರ್ಥನೆ ಫೇಲ್ ಆಗಲ್ಲ, ಈ ತರ
ಹ್ಮ್ ಇವತ್ತು ಕೂಡ ಅದೇ ಮಾತಾಡಿದ್ದಾರೆ ಸರ್.
ಅವರಾಗ್ಲೇ ಅವ್ರು.
ಮೀನ್ ಹಿಡಿಯಕ್ ಹೋದಾಗ ಒಂದು ವಾರಕ್ಕಾದ್ರೂ ಕೆಲವೊಂದ್ಸತಿ ಮೀನ್ ಸಿಗದೆ ಇರಬಹುದು, ಬಟ್ ಸಿಗತ್ತೆ ಯಾವತ್ತೂ ಒಂದಿನ. ಇದು ಕೂಡ ಫಿಲಾಸಫಿಕಲ್ ಸ್ಟೇಟ್ಮೆಂಟ್.
ಆಮೇಲೆ ಒಂದು ಒಬ್ಬ ಪಕ್ಷದ ಅಧ್ಯಕ್ಷನಾಗ್ಬಿಟ್ಟು ಆ 100 ಕಾಂಗ್ರೆಸ್ ಭವನ ಕಟ್ಸೋಕ್ ಹೊರಟಿರೋದು, ಆಮೇಲೆ ಬೇರೆ ಬೇರೆ ರೀತಿಯಲ್ಲಿ, ಆಮೇಲೆ ನಿರುದ್ಯೋಗ ಸಮಸ್ಯೆ ಎಷ್ಟು ಬಗೆಹರಿಸ್ಬಿಟ್ರು.
ಹ್ಮ್
ಗ್ಯಾರಂಟಿ ಉಸ್ತುವಾರಿ ಸಮಿತಿಗಳಂತೂ ಒಂದು 500 ಜನ ರಾಜ್ಯ ಮಟ್ಟದಿಂದ ಗ್ರಾಮ ಪಂಚಾಯತ್ ಮಟ್ಟ ಅವರು ಸರ್ಕಾರಿ ಸಂಬಳ ಕೊಟ್ಬಿಟ್ಟು ಹೊಸ ಉದ್ಯೋಗ ಸೃಷ್ಟಿ ಮಾಡ್ಬಿಟ್ಟಿದೆ.
ಹ್ಮ್ ಹ್ಮ್
ಭ್ರಷ್ಟಾಚಾರ, ಸರ್ಕಾರ ದುಡ್ಡು ಕೊಟ್ಟಿರೋದು ಅಲ್ಲ, ಅದು ಉದ್ಯೋಗ ಅಲ್ಲ.
ಅಲ್ಲ, ಅದು ಉದ್ಯೋಗ ನಿರ್ಮಾಣ ಇರ್ಲಿ.
ನಾವು ನನಗನ್ಸೋ ಮಟ್ಟಿಗೆ ರೇಷ್ಮೆ ಅವರು ಯಾವುದೇ ಪಕ್ಷದ ಪ್ರತಿನಿಧಿಗಳಲ್ಲ.
ಆದ್ರೆ ಒಂದು
ನೀವು dk shivakumar ಹೊಗಳಿ, ತಪ್ಪೇನಿಲ್ಲ.
ಅಲ್ಲ ಅಲ್ಲ ಆ ತರದ್ ಹೇಳುತ್ತೆ ನಾನು ಹೇಳುದು ಅಲ್ಲ,
ಒಬ್ಬರು ಅಲ್ಲಲ್ಲ, ನಾನು ಹೇಳೋದಿಲ್ಲ.
ಅಲ್ಲ ಸರ್, ಕೇಪಬಿಲಿಟೀಸ್ ಕಂಡದ್ದನ್ನ ಅವ್ರು ವಿವರಿಸಿದ್ದಾರೆ.
ನಿರುದ್ಯೋಗ ಒಂದ್ ನಿಮಿಷ ಒಂದೇ ನಿಮಿಷ ಬಂದೆ.
ನಡಹಳ್ಳಿ ಒಂದು ನಡಹಳ್ಳಿ ಇವತ್ತು ಕಾಂಗ್ರೆಸ್ ಅಲ್ಲ, ಕನ್ನಡ
ನೀವು ನಿರುದ್ಯೋಗ ಸಾಲ್ವ್ ಮಾಡ್ಬಿಟ್ರು. ಅರೆ
ವ್ಯಂಗ್ಯವಾಗಿ ಹೇಳಿದ್ರೆ ನೋಡಿ ಸರ್, ವ್ಯಂಗ್ಯವಾಗಿ ಹೇಳಿದ್ರೆ ಸಾಕು.
ಕಾಂಗ್ರೆಸ್ ಇವತ್ತಿನ ನೋಡಿ, ಇವತ್ತು ಒಂದು ನಿಮಿಷ ನಡಹಳ್ಳಿ ಅಲ್ಲ ನಡಹಳ್ಳಿ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಪವರ್ ಸ್ಟ್ರಗಲ್ ಇದೆ ಅಲ್ಲ, ಅದು ಮೂಲ ನಿವಾಸಿಗಳು ಮತ್ತು ವಲಸಿಗರ ನಡುವಿನ ಸ್ಪರ್ಧೆ.
ಅಲ್ಲ ಇಲ್ಲ ಇಲ್ಲ, ವ್ಯಂಗ್ಯವಾಗಿ ಹೇಳಿದ್ರು ಪರವಾಗಿಲ್ಲ.
ಹ್ಮ್
ಅದು ಅಂತರಂಗದಲ್ಲಿ ಕೊರಿತಾ ಇದೆ ಎಲ್ರಿಗೂ.
ಅದೇ ಹೇಳಿ, ಅದೇ ಹೇಳಿ, ಅದನ್ನೇ ಹೇಳಿ,
ಹ್ಮ್
ಯಾಕಂದ್ರೆ 85ರಿಂದ dk shivakumar ಯಾವ ಪಕ್ಷಕ್ಕೂ ಅಲ್ಲಿ ಇಲ್ಲಿ ಲೋಕ ಸಂಚಾರ ಮಾಡಿಲ್ಲ.
ಅದೇ ಹೇಳಿ.
ಹಾ
ಬಟ್ ಇವರೆಲ್ಲ ಕ್ರಾಂತಿಕಾರಿಗಳು, ಜನತಾದಳದಿಂದ ಬಂದವರೆಲ್ಲ ಕ್ರಾಂತಿಕಾರಿಗಳು.
ಹ್ಮ್
ಅವರು ಫಸ್ಟ್ ಅವ್ರು ಗೆದ್ದಾಗ ಅವ್ರು ಯಾವುದು ಚರಣ್ ಸಿಂಗ್ ಅವರ
ಲೋಕದಳ ಲೋಕದಳ
ಲೋಕದಳ ಪಕ್ಷದಿಂದ ಗೆದ್ರು, ಆಮೇಲೆ ಜನತಾ ಪಕ್ಷಕ್ಕೆ ಬಂದ್ರು. ಆ ಜನತಾ ಪಕ್ಷ ಕೂಡ ಅಧಿಕಾರಕ್ಕೆ ಬಂದಾಗ ಜನತಾ ರಂಗ ಸರ್ಕಾರ ಆಗಿತ್ತು, ಮುಂದೆ ಜನತಾ ಪಕ್ಷ ಸರ್ಕಾರ ಆಯ್ತು, ಮುಂದೆ ಜನತಾ ದಳ ಆಯ್ತು.
ಅಲ್ಲ, ಇತಿಹಾಸ
ಆ ಜನತಾ ದಳ ಒಡೆದಾಗ ಎರಡು ಬಣಗಳಿದ್ವು,
ಹ್ಮ್ ಹ್ಮ್
ಅಲ್ಲ
ಸರಿ
ಇಬ್ರು ಎಲೆಕ್ಷನ್ ಕಮಿಷನ್ ಹತ್ರಕ್ಕೆ ಹೋದ್ರು.
ಅಲ್ಲಲ್ಲ.
ಸರಿ
ಎಲ್ಲಿ ಪರಮ ಜಗಳಗಂಟ್ರಿದ್ರು ಅವ್ರಿಗೆ ಜನತಾದಳ ಯುನೈಟೆಡ್ ಅಂತ ಕೊಟ್ರು.
ಹ್ಮ್
ಎಲ್ಲಿ ಸ್ವಲ್ಪ ಜಾತಿವಾದಿಗಳು ಜಾಸ್ತಿ ಇದಾರೆ ಅವ್ರಿಗೆ ಜನತಾದಳ ಸೆಕ್ಯುಲರ್ ಅಂತ ಕೊಟ್ರು.
ಹ್ಮ್
ಕಡೆಗೆ ಏನಾಗ್ಬಿಡ್ತು, ಪಾಪ ಜೆಡಿಎಸ್ ಅನ್ನೋ ಪೇಟೆಂಟ್ ನ ದೇವೇಗೌಡರು ಹಿಡ್ಕೊಂಡು ಕೂತ್ಕೊಂಡ್ರು, ಜೆಡಿಯುನ ನಿತೀಶ್ ಕುಮಾರ್ ಅವ್ರು ಹಿಡ್ಕೊಂಡ್ಬಿಟ್ಟು ಅವ್ರು ಗೆಲ್ತಾ ಬಂದ.
ಸರಿ
ಇವರೆಲ್ಲ ಕಾಂಗ್ರೆಸ್ಗೆ ಹೋಗ್ಬಿಟ್ರು, ಈ ಕ್ರಾಂತಿಕಾರಿಗಳೆಲ್ಲ ಕಾಂಗ್ರೆಸ್ಗೆ ಬಂದ್ರು.
ಸರಿ, ಮಹೇಶ್ ತೆಂಗಿನಕಾಯಿ ಅವರು ಹೊರಡ್ಬೇಕಂತ, ಅವ್ರು ಹೊರಡ್ಲಿಕ್ ಮುಂಚೆ ಸರ್ ಯಾವಾಗ ಮುಗಿಬಹುದು ಅಂತ ಅಂದಾಜು?
ಈ ಸಂಘರ್ಷ ಇದೆ ಅಲ್ಲ.
ಹೋಗ್ಲಿ, ಮುಗಿಯತ್ತ? ಮುಗಿದ್ರೆ ಹೆಂಗ್ ಮುಗಿಯತ್ತೆ ಇದು ಅಂತ?
ನೋಡಿ ಸ್ಮಿತಾ, ನಾನು ಆಗಲೇ ಕಳೆದ ಒಂದು 2 ತಿಂಗಳಿಂದ ಕೂಡ ಹೇಳಿದ್ದೆ, ನವೆಂಬರ್ದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕ್ರಾಂತಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಹಾಕಿದೆ ಅಂತಕ್ಕಂಥ ಹಿಂದೂ ಕೂಡ ಸುಮಾರು 2-3 ತಿಂಗಳಿಂದ ಹೇಳಿದೆ. ಮನೆಯೊಂದು ಮೂರು ಬಾಗಿಲಾಗ್ತದೆ ಕಾಂಗ್ರೆಸ್ ಅನ್ನುವಂಥದ್ದನ್ನು ಈಗೂ ಹೇಳ್ತಾ ಇದ್ದೇನೆ. ಈ ತಿಂಗಳ ವಿಶೇಷವಾಗಿ ನವೆಂಬರ್ ಎಂಡ್ ಒಳಗಡೆ ಇದಕ್ಕೊಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗುತ್ತೆ.
ಹ್ಮ್
ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಮೇಲ್ನೋಟ ಕಾಣ್ತಾ ಇದೆ. ಆದರೆ ಹಿರಿಯರೆಲ್ಲರೂ ಕೂಡ ಸರಿ ಇದೆ ಅನ್ನುವಂಥದ್ದು ತೋರಿಸುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಒಂದಂಕರ್ ಕ್ಲಿಯರ್ ಇದೆ, ಯಾವುದೂ ಸರಿ ಇಲ್ಲ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿರ್ತಕ್ಕಂಥ ಸಂಗತಿ. ಬಹುಶಃ ನವೆಂಬರ್ ಎಂಡ್ ಒಳಗಡೆ ಇದಕ್ಕೊಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯ ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗುತ್ತೆ.
ಅಂದ್ರೆ ಅಂತ್ಯ ಅಂದ್ರೆ ಹೆಂಗೆ ಸರ್? ಕಾಂಗ್ರೆಸ್ ಪಕ್ಷವೇ ಅಧಿಕಾರದಲ್ಲಿ ಮುಂದುವರಿಯತ್ತಾ ಅಥವಾ ಮತ್ತೊಂದು ಎಲೆಕ್ಷನ್ ಅನ್ನ ಅನಿವಾರ್ಯವಾಗಿ ಅನುಭವಿಸುವ ಹೊಣೆ ರಾಜ್ಯದ ಮತದಾರರಿಗೆ ಬಂದು ಬಿಡುತ್ತಾ ಹೆಂಗೆ ಅಂತ?
ನೋಡಿ, ಅದನ್ನು ಕಾದು ನೋಡೋಣ.
ಅದ್ರಲ್ಲಿ ಬಿಜೆಪಿ ಪಾತ್ರ ಇರುತ್ತಾ?
ಅಲ್ಲ, ಕುದುರೆ ಸಂತೆಯಲ್ಲಿ ಬಿಜೆಪಿ
ನೋಡಿ, ಬಿಜೆಪಿ ನಾನು ಆಗ್ಲೇ ಹೇಳಿದ್ದೀನಿ, ಈಗೂ ಹೇಳ್ತಾ ಇದ್ದೀನಿ, ಬಿಜೆಪಿ ಪಾತ್ರ ಬಹಳ ಸ್ಪಷ್ಟವಾಗಿದೆ.
ಖರೀದಿದಾರರಾಗಿ
ಜನ ನಮಗೆ ವಿರೋಧ ಪಕ್ಷದಲ್ಲಿ ನಮ್ಗೆ ಆಯ್ಕೆಯನ್ನು ಮಾಡಿದ್ದಾರೆ.
ಓಕೆ
ಒಂದು ಪ್ರತಿಪಕ್ಷವಾಗಿ ರಚನಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಿದೆ. ಸರ್ಕಾರದ ಅಂಕುಡೊಂಕುಗಳನ್ನು ತೆಗೆತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಇವತ್ತು ಜೆಡಿಯು ಎಲ್ಲ ಗಠಬಂಧನ.
ಓಕೆ, ಮತ್ತೆ ಕನೆಕ್ಷನ್ ಕಟ್ ಆಗಿದೆ. ನೀವೇ thank you Mahesh G ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕೆ. ಇಟ್ನಾಳ್ ಸರ್, ನಾನು ರವೀಂದ್ರ ರೇಷ್ಮೆ ಸರಿ ಕೇಳಿದ ಪ್ರಶ್ನೆನೇ ನಿಮಗೂ ಇಡ್ತೀನಿ. dk shivakumar ಅವರ ನಡವಳಿಕೆಯಲ್ಲಿ ಏನಾದ್ರೂ ಬದಲಾವಣೆಗಳು ಕಂಡು ಬರ್ತಾ ಇದೆಯಾ? ಡೆಸ್ಪರಸಿ ಅನ್ನೋದು ಹೆಚ್ಚಾಗ್ತಿದೆಯಾ ಅಂತ? ಈಗ ಅವ್ರ ಬಣದ ಶಾಸಕರೇ ದೆಹಲಿಗೆ ಹೋಗ್ತಿದ್ದಾರೆ ಅಂದ್ರೆ dk shivakumar ಅವರು ಗಮನಕ್ಕೆ ಬರ್ದೆ ಅಂತೂ ಹೋಗಿರಲ್ಲ.
ಇಲ್ಲ, dk shivakumar ಅವರು ಡೆಸ್ಪರೇಷನ್ ಜಾಸ್ತಿ ಆಗೋದಕ್ಕೆ ಕಾರಣ ಮೊನ್ನೆ ದಿನ rahul gandhi ಸಿದ್ದರಾಮಯ್ಯ ಅವರಿಗೆ ಸಮಯ ಕೊಟ್ಟು ಇವ್ರಿಗೆ ಸಮಯ ಕೊಡಲಿಲ್ಲ, ಇವ್ರ ಜೊತೆ ಮಾತಾಡಿಲ್ಲ.
ಹ್ಮ್
ಆಮೇಲೆ Rahul Gandhi is on tour, on trip. ಅದೊಂದು ನನಗೆ rahul gandhi ಬಗ್ಗೆ ನನಗೆ ದೊಡ್ಡ ತಕರಾರು ಅಂದ್ರೆ ಈ ತರ ಯಾವ ಯಾವ ಕಾಲ ಈ ತರದೊಂದು ಕಂಟಕ ಕ್ರೈಸಿಸ್ ಪಕ್ಷಕ್ಕೆ ಇರ್ತದೆ, ಅವಾಗ ಟೂರ್ ಮಾಡ್ತಿರ್ತಾರೆ.
ಹ್ಮ್
ಇಲ್ಲಿ ಖರ್ಗೆ ಅವ್ರು ಹೇಳೋಗ್ಬಿಟ್ರು, ಖರ್ಗೆ ಅವರು rahul gandhi ಕೇಳು ಅಂತ ಹೇಳ್ತಾರೆ, rahul gandhi ಖರ್ಗೆ ಅವ್ರನ್ನ ಕೇಳಿ ಅಂತ ಹೇಳ್ತಾರೆ. ಏನ್ ಮಾಡ್ಬೇಕೀಗ ಒಂದು. ಆಮೇಲೆ ಇಷ್ಟು ದಿನ dk shivakumar ಎಂದಿಗೂ ಕೂಡ ಅವ್ರ ಬೆಂಬಲಿಗರು ಏನಾದ್ರು ಮಾತಾಡ್ಕೊಳ್ಳಿ. ಅವ್ರು ಎಂದಿಗೂ ಕೂಡ ಸಿದ್ದರಾಮಯ್ಯ ನಮ್ಮ ನಾಯಕರು ಅಲ್ಲ ಅಂತ ಹೇಳಿಲ್ಲ. ಸಿದ್ದರಾಮಯ್ಯನೇ ನಮ್ಮ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಅವ್ರು 5 ವರ್ಷ ಇರ್ಲಿ, ಅವ್ರ ಜೊತೆ ಕೆಲಸ ಮಾಡ್ತೀವಿ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಮಾತ್ರ ನಾನು ಹೈಕಮಾಂಡ್ ಹೇಳಿದಂಗೆ ಕೇಳ್ತೇನೆ ಅಂತ ಹೇಳ್ತಾರೆ. 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತಾನೂ ಹೇಳ್ತಾರೆ, ಎರಡು ಅಂತ ಹೇಳ್ತಾರೆ.
ಇನ್ನೆರಡು ಬಜೆಟ್ ಮಂಡಿಸ್ತೀನಿ.
ಮತ್ತೆ ಹೊರಗಡೆ ಜನ ಹೇಳ್ತಾರೆ, ಡಿಕೆ ಆವಾಗ್ಲೇ ಮಾತಾಡ್ಕೊಂಡಲ್ಲ ನಾವು, ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿಬೇಕು ಅಂತ. ಏನ್ ದಾಖಲೆ ಮುರಿದು ಏನಾಗೋದಿದೆ? ಲಾಂಗೆಸ್ಟ್ ಸರ್ವಿಂಗ್ ಸಿಎಂ ಅದೊಂದು ಅವಾರ್ಡ್, ಅದೊಂದು ಪ್ರೈಸ್, ಅದಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ, ಅದಕ್ಕೊಂದು ಏನಿದೆ ಅದು?
ಇತಿಹಾಸದಲ್ಲಿ ದಾಖಲಾಗತ್ತೆ ಸರ್.
ಸೊ what?
ಮುಂದದು ಅಷ್ಟು ಸುಲಭವಾಗಿ ಬೇರೆ ಯಾರಾದ್ರೂ ಆ ದಾಖಲೆಯನ್ನ ಮುರಿಯೋ ಲಕ್ಷಣ ಅಂತೂ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ.
ಅದೇ ದೇವರಾಜ ಅರಸು ರೇಷ್ಮೆಯವ್ರಿಗೆ ಗೊತ್ತಿರ್ತದೆ. ಕರೆಕ್ಟ್ ಸ್ಮಿತಾ. ಆದ್ರೆ ಅದೇ ದೇವರಾಜ ಅರಸು ಕಟ್ಟಿದ ಅರಸು ಕಾಂಗ್ರೆಸ್ ಏನಾಯ್ತು? ಅದೇ ಕೆ.ಎಚ್ ಪಾಟೀಲ್ ಕಟ್ಟಿದ ರೆಡ್ಡಿ ಕಾಂಗ್ರೆಸ್ ಏನಾಯ್ತು? ಅದೇ ಬಂಗಾರಪ್ಪ ಕಟ್ಟಿದ ಕ್ರಾಂತಿರಂಗ ಎಲ್ಲಿ ಹೋಯ್ತು?
ದಾಖಲೆ ವೈಯಕ್ತಿಕ ಸರ್, ಪಕ್ಷಕ್ಕೂ ಈ ದಾಖಲೆಗೂ ಸಂಬಂಧ ಇಲ್ಲ.
ಏನಾಯ್ತು? ಈ ತರದ ಅವಸರದ ತೀರ್ಮಾನಗಳಿದಾವಲ್ಲ, they have not help anybody. They only have a damaging power, nuisance power ಇರ್ತದೆ.
Okay, ಒಂದ್ ಚಿಕ್ಕ ಬ್ರೇಕ್ ಹೋಗಿ ಬರೋ ಸಮಯ. ಬ್ರೇಕ್ ಇಂದ ಬಂದ ನಂತರದಲ್ಲಿ ಖರ್ಗೆ ಅವರ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಗಳು ಪ್ರಾರಂಭ ಆಗುತ್ತೆ. ಮುಖ್ಯಮಂತ್ರಿಗಳೇ ಭೇಟಿ ಆಗ್ತಾರಂತೆ. ಆದ್ರೆ ನಾವು ಚರ್ಚೆ ಮಾಡಬೇಕಾಗಿರೋದು ಇವತ್ತು ಖರ್ಗೆ ಅವರನ್ನ ಮೀಟ್ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳು ಇವತ್ತು ಖರ್ಗೆ ಅವರು ಡಿಸಿಷನ್ ತಗೊಳ್ಳೋ ಹಂತದಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಸಾಧ್ಯನಾ? ಖರ್ಗೆ ಅವ್ರ ಕೈಲಿ ಇಷ್ಟೆಲ್ಲ ಪವರ್ಗಳು ನಿಜವಾಗ್ಲೂ ಇದೆಯಾ? ಎಐಸಿಸಿ ಪ್ರೆಸಿಡೆಂಟ್ ಆಗಿಯೂ ಕೂಡ ದೆಹಲಿಯಲ್ಲಿ ನಿರ್ಧಾರ ಆಗೋ ವಿಚಾರಗಳು ಕರ್ನಾಟಕದಲ್ಲಿ ನಿರ್ಧಾರ ಆಗೋ ಹಂತಕ್ಕೆ ಕಾಂಗ್ರೆಸ್ನಲ್ಲಿ ಬದಲಾವಣೆ ನಿಜವಾಗ್ಲೂ ಆಗಿದೆಯಾ? ದಾಖಲೆ ವೈಯಕ್ತಿಕ ಸರ್, ಪಕ್ಷಕ್ಕೂ ಈ ದಾಖಲೆಗೂ ಸಂಬಂಧ ಇಲ್ಲ.
ಹೋಯ್ತು, ಏನಾಯ್ತು? ಈ ತರದ ಅವಸರದ ತೀರ್ಮಾನಗಳಿದಾವಲ್ಲ, they have not help anybody. They only have a damaging power, nuisance power ಇರ್ತದೆ.
Okay, ಒಂದ್ ಚಿಕ್ಕ ಬ್ರೇಕ್ ಹೋಗಿ ಬರೋ ಸಮಯ. ಬ್ರೇಕ್ ಇಂದ ಬಂದ ನಂತರದಲ್ಲಿ ಖರ್ಗೆ ಅವರ ನಿವಾಸದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಗಳು ಪ್ರಾರಂಭ ಆಗುತ್ತೆ. ಮುಖ್ಯಮಂತ್ರಿಗಳೇ ಭೇಟಿ ಆಗ್ತಾರಂತೆ. ಆದ್ರೆ ನಾವು ಚರ್ಚೆ ಮಾಡಬೇಕಾಗಿರೋದು ಇವತ್ತು ಖರ್ಗೆ ಅವರನ್ನ ಮೀಟ್ ಮಾಡಿದ್ರು ಕೂಡ ಮುಖ್ಯಮಂತ್ರಿಗಳು ಇವತ್ತು ಖರ್ಗೆ ಅವರು ಡಿಸಿಷನ್ ತಗೊಳ್ಳೋ ಹಂತದಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಸಾಧ್ಯನಾ? ಖರ್ಗೆ ಅವ್ರ ಕೈಲಿ ಇಷ್ಟೆಲ್ಲ ಪವರ್ಗಳು ನಿಜವಾಗ್ಲೂ ಇದೆಯಾ? ಎಐಸಿಸಿ ಪ್ರೆಸಿಡೆಂಟ್ ಆಗಿಯೂ ಕೂಡ ದೆಹಲಿಯಲ್ಲಿ ನಿರ್ಧಾರ ಆಗೋ ವಿಚಾರಗಳು ಕರ್ನಾಟಕದಲ್ಲಿ ನಿರ್ಧಾರ ಆಗೋ ಹಂತಕ್ಕೆ ಕಾಂಗ್ರೆಸ್ನಲ್ಲಿ ಬದಲಾವಣೆ ನಿಜವಾಗ್ಲೂ ಆಗಿದೆಯಾ?